ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಬರುವಂಥ Bescom ಅಲ್ಲಿ ಜೂನಿಯರ್ ಪವರ್ ಮ್ಯಾನ್ ಅನಂತರ ಲೈನ್ಮನ್ ಹುದ್ದೆಗಳಿಗೆ ಅಲ್ಲೇ ಫಿಸಿಕಲ್ ನಡೆದಿದೆ. ನಂತರ ಬೆಸ್ಕಾಮಲ್ಲಿ ಅಲ್ಲೇ PH ಕ್ಯಾಂಡಿಡೇಟ್ಸ್ಗಳು ಕೂಡ ಮೆಡಿಕಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ನಂತರ ಈ ಬೆಸ್ಕಾಮ್ನಲ್ಲಿ ಯಾವಾಗ 1:1 ಬಿಡ್ತಾರೆ ಅಂತಂದರೆ ಯಾವಾಗ ಫೈನಲ್ ಲಿಸ್ಟನ್ನು ಬಿಡ್ತಾರೆ ಎಂಬುದರ ಬಗ್ಗೆ ತುಂಬ ಜನಕ್ಕೆ ಕುತೂಹಲ ಇದೆ. ಈ ಒಂದು ವಿಡಿಯೋದಲ್ಲಿ ಅದರ ಒಂದು ಸಮಸ್ಯೆನ ಬಗೆಹರಿಸೋಣ. ನಮ್ಮ ಚಾನಲ್ನಿಂದ ಹಿರಿಯ ಅಧಿಕಾರಿಗಳಿಗೆ ಕರೆ ಮಾಡಿ ಯಾವಾಗ 1:1 ಬಿಡ್ತಾರೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ಹಂಚ್ಕೊಳ್ಳೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ವತಃ ಅಧಿಕಾರಿಗಳೇ ಮಾತಾಡಿರುವಂಥದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ.
ಹಲೋ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇದು ಬೆಸ್ಕಾಮಲ್ಲಿ
ಹೇಳಿ ಹೇಳಿ.
ಸರ್, ಇದು ಫಿಸಿಕಲ್ ಎಷ್ಟು ಜನ ಪಾಸ್ ಅಂತ ಇದೈತೆ ಸರ್ ಮಾಹಿತಿ ಇದು?
ಇಲ್ಲ, ಏನೂ ಅಂತ ಇಲ್ಲ ಅದು.
ಸರ್ ಆಯಿತು, 1:1 ಯಾವಾಗ ಬರ್ತಾರೆ ಸರ್?
ಸರ್, ವೆಬ್ಸೈಟ್ ನೋಡ್ತಾರೆ, ನಮಗೂ ಇನ್ನೂ ಮಾಹಿತಿ ಇಲ್ಲ ಅದು. ನಮಗೂ ಇನ್ನೂ NIC ಇಂದ ಇಂಟಿಮೇಷನ್ ಎಲ್ಲ ಏನೂ ಇಲ್ಲ. ವೆಬ್ಸೈಟ್ ಚೆಕ್ ಮಾಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ.
ಸರಿ ಸರ್, ಆಯ್ತು.
ಓಕೆ.